ಕನಕಪುರ, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಉಗ್ರರು ಕರ್ನಾಟಕದವರು ಸೇರಿದಂತೆ ಇಪ್ಪತ್ತೆಂಟು ಜನ ಅಮಾಯಕ ಪ್ರವಾಸಿಗರು ಬಲಿಯಾಗಿರುವುದನ್ನು ತೀವ್ರವಾಗಿ ಖಂಡಿಸುತ್ತದೆ ಎಂದು ಜಿಲ್ಲಾ ಶ್ರೀರಾಮ ಸೇನಾ ಅಧ್ಯಕ್ಷ ನಾಗಾರ್ಜುನ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಧರ್ಮದ ಹೆಸರಿನಲ್ಲಿ ಕೊಲ್ಲುವ ಹಿಂಸೆಯನ್ನು ಪ್ರಚೋದಿಸುವ ಕೃತ್ಯ ಖಂಡನಾರ್ಹವಾಗಿದ್ದು, ಕೇಂದ್ರ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮಗೊಳ್ಳಬೇಕು ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸಿದರು. ಕೇಂದ್ರ ಬಿಜೆಪಿ ಸರ್ಕಾರದ ಭದ್ರತಾ ವೈಫಲ್ಯ ಕಂಡು ಬರುತ್ತದೆ. ಕೇಂದ್ರ ಸರ್ಕಾರವು ಪಕ್ಷ ಧರ್ಮವನ್ನು ಬದಿಗಿಟ್ಟು ಉಗ್ರರನ್ನು ಸದೆಬಡಿಯುವಲ್ಲಿ ಕಾರ್ಯಪ್ರವೃತ್ತರಾಗಿ ರಾಷ್ಟ್ರದ ರಕ್ಷಣೆಗೆ ನಿಲ್ಲಬೇಕು ಎಂದು ತಿಳಿಸಿದರು. ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಿರುವ ಉಗ್ರರ ದಾಳಿ ಅತ್ಯಂತ ಹೇಯ ಮತ್ತು ಬರ್ಬರವಾಗಿದೆ. ಈ ಹೇಡಿ ಕೃತ್ಯವನ್ನು ಉಗ್ರವಾಗಿ ಖಂಡಿಸುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದ ಅವರು, ಪ್ರವಾಸಕ್ಕೆ ತೆರಳಿದ್ದವರ ಮೇಲೆ ಮುಸ್ಲಿಂ ಮತಾಂಧರು, ಜಿಹಾದಿಗಳು ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ಹಿಂದೂಗಳ ಅಥವಾ ಮುಸ್ಲಿಮರ ಎಂದು ಗುರುತಿಸಲು ಪ್ರವಾಸಿಗರ ಬಟ್ಟೆಗಳನ್ನು ಬಿಚ್ಚಿಸಿ ಹಿಂದೂಗಳ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ. ಈ ದಾಳಿಯನ್ನು ತೀವ್ರವಾಗಿ ಖಂಡಿಸುವುದಾಗಿ ತಿಳಿಸಿದ್ದಾರೆ. ಮತಾಂಧ ಜಿಹಾದಿಗಳು ಮುಸಲ್ಮಾನರನ್ನು ಮಟ್ಟ ಹಾಕಲು ಕೇಂದ್ರ ಸರ್ಕಾರದಿಂದ ಸಾಧ್ಯವಿಲ್ಲ. ಜಿಹಾದಿಗಳು ಹಾಗೂ ಮುಸ್ಲಿಮರನ್ನು ಮಟ್ಟಹಾಕಲು ಹಿಂದೂ ಸಂಘಟನೆಗಳು ಪ್ರಬಲವಾಗಿವೆ ಎಂದು ಹೇಳಿದರು. ನಗರದ ಚನ್ನಬಸಪ್ಪ ವೃತ್ತದಲ್ಲಿ ಗುಂಡಿನ ದಾಳಿಗೆ ಒಳಗಾದ ಹುತಾತ್ಮರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕನ್ನಡಿಗರ ಮೃತದೇಹವನ್ನು ತರಲು ಮತ್ತು ಕಾಶ್ಮೀರ ಪ್ರವಾಸಕ್ಕೆ ತೆರಳಿ ಸಂಕಷ್ಟಕ್ಕೆ ಸಿಲುಕಿರುವ ನಲವತ್ತಕ್ಕೂ ಅಧಿಕ ರಾಜ್ಯದ ಪ್ರವಾಸಿಗರನ್ನು ಸುರಕ್ಷಿತವಾಗಿ ತಾಯ್ನಾಡಿಗೆ ಕರೆತರಲು ವಿಶೇಷ ವಿಮಾನದ ವ್ಯವಸ್ಥೆ ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಕೆಎನ್ ನವೀನ್, ನಗರಾಧ್ಯಕ್ಷ ಬರಡನಹಳ್ಳಿ ಮಂಜುನಾಥ್, ರಾಜೇಶ್ ಚೀರಣಕುಪ್ಪೆ, ಕೃಷ್ಣಪ್ಪ, ಕೆಟಿ ಕುಮಾರ್, ರಾಜ್ ಗೋಪಾಲ್, ರಮೇಶ್, ಭರತ್ ಹಾಗೂ ಕಾರ್ಯಕರ್ತರು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಿಂದೂ ಬಾಂಧವರಲ್ಲಿ ನನ್ನೊಂದು ಕಳಕಳಿಯ ಮನವಿ. ತಹಶೀಲ್ದಾರ್ ಮುಖೇನ ಕೇಂದ್ರ ಸಚಿವರಾದ ಅಮಿತ್ ಶಾ ಅವರಿಗೆ ನಾವೊಂದು ಮನವಿಯನ್ನ ಕಳಿಸ್ಕೊಡ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ಪ್ರವಾಸಕ್ಕೆ ಕಾಶ್ಮೀರಕ್ಕೆ ತೆರಳಿದಂತಹ ಪ್ರವಾಸಿಗರ ಮೇಲೆ ಮುಸ್ಲಿಂ ಮತಾಂಧರು, ಜಿಹಾದಿಗಳು ಗುಂಡಿನ ದಾಳಿಯನ್ನ ನಡೆಸ್ತಾರೆ. ಅವರು ಕೇವಲ ಗುಂಡಿನ ದಾಳಿಯನ್ನ ನಡೆಸಿದ್ರೆ ಇವತ್ತು ಯಾವುದೇ ಹಿಂದೂ ಬಾಂಧವರು ಇದನ್ನ ವಿರೋಧಿಸ್ತಕ್ಕಂಥ ಪ್ರಮೇಯ ಬರ್ತಿರ್ಲಿಲ್ವೇನೋ. ಆ ಭಯೋತ್ಪಾದಕರು ಗುಂಡನ್ನು ಹೊಡಿಲಿಕ್ಕೆ ಮೊದಲು ಒಂದು ಕೆಲಸವನ್ನ ಮಾಡ್ತಾರೆ. ಯಾರು ಅಲ್ಲಿ ಪುರುಷರಿದ್ರು ಅವರ ಪ್ಯಾಂಟ್ ಅನ್ನ, ನಿಕ್ಕರನ್ನ ಬಿಚ್ಚಿಸಿ ಆತ ಮುಸಲ್ಮಾನನ ಅಥವಾ ಬೇರೆ ಧರ್ಮಕ್ಕೆ ಸೇರಿದವನ ಅಂತ ಹೇಳಿ ಗುರುತಿಸ್ತಾರೆ.
ನಾವಿಲ್ಲಿ ಹಿಂದೂ, ಲಿಂಗಾಯತ, ಹಿಂದೂ ಒಕ್ಕಲಿಗ, ದಲಿತ, ಕುರುಬ, ನಾನು ತಹಶೀಲ್ದಾರ್ ಇದ್ದೇನೆ, ನಾನು ಮುಖ್ಯಮಂತ್ರಿ ಇದ್ದೇನೆ, ನಾನು ವಿರೋಧ ಪಕ್ಷದ ನಾಯಕ ಇದ್ದೇನೆ ಅಂತ ಹೇಳ್ತಕ್ಕಂಥದ್ದು ಇವತ್ತು ಕಾಶ್ಮೀರದಲ್ಲಿ ಯಾವುದನ್ನು ನಡೆಯೋದಿಲ್ಲ ಸ್ವಾಮಿ. ನಮ್ಮ ನಾವು ಸಹ ಹೋದಂತಹ ಸಂದರ್ಭದಲ್ಲಿ ನಮ್ಮ ಪ್ಯಾಂಟ್ಗಳನ್ನು ಬಿಚ್ಚಿದ್ರು. ಆತನಿಗೆ ತಹಶೀಲ್ದಾರರಾಗ್ಲಿ, ಪೊಲೀಸ್ನವರಾಗ್ಲಿ, ಲಿಂಗಾಯತರಾಗ್ಲಿ, ಕುರುಬರಾಗ್ಲಿ, ದಲಿತರಾಗ್ಲಿ, ಒಕ್ಕಲಿಗರಾಗ್ಲಿ ಯಾವುದೂ ಕಾಣೋದಿಲ್ಲ. ಆತನ್ ಕಾಣ್ತಕ್ಕಂಥದ್ದು ನಾವು ಹಿಂದೂಗಳು ಅಂತ ಮಾತ್ರ. ಆ ಕಾರಣಕ್ಕೆ ನಮಗೆ ಗುಂಡನ್ನ ಹೊಡಿತಿದ್ದಾರೆ. ಈ ಮತಾಂಧ ಮುಸಲ್ಮಾನರನ್ನ ಕೇಂದ್ರ ಸರ್ಕಾರ ಮಟ್ಟ ಹಾಕ್ಲಿಕ್ಕೆ ಆಗೋದಿಲ್ಲ. ಕಾಶ್ಮೀರನ್ನ ನಾವು ಶಾಂತಿಯುತ ಪ್ರದೇಶವನ್ನಾಗಿ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಸಾಧ್ಯ ಇಲ್ಲ ಅಂತ ಹೇಳೋದಾದ್ರೆ ಹಿಂದೂ ಸಂಘಟನೆಗಳು ಅದಕ್ಕೆ ಪ್ರಬಲವಾಗಿದ್ದೇವೆ. ಪಶ್ಚಿಮ ಬಂಗಾಳಕ್ಕೆ ಬಜರಂಗ ದಳ ಹೇಗೆ ಕಳೆದ ವಾರ ನುಗ್ಗಿತ್ತೋ ಅದೇ ರೀತಿ ಶ್ರೀರಾಮ ಸೇನೆ ಕಾಶ್ಮೀರಕ್ಕೆ ಕೇಂದ್ರ ಸರ್ಕಾರಕ್ಕೆ ತಮ್ಮ ಕೈಲಿ ಹತೋಟಿಗೆ ತರ್ಲಿಕ್ಕಾಗಿಲ್ಲ ಅನ್ನೋದಾದ್ರೆ ಶ್ರೀರಾಮ ಸೇನೆ ನುಗ್ತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಕೂಡಲೇ ಶಾಂತಿ ನೆಲೆಸಬೇಕು. ಅಲ್ಲಿರ್ತಕ್ಕಂಥ ಮತಾಂಧರನ್ನ, ಜಿಹಾದಿಗಳನ್ನ ಕಾಶ್ಮೀರದಿಂದ ಒತ್ತು ಹೊರಗೆ ಹಾಕ್ಬೇಕು ಅಂತೇಳಿ ಮಾನ್ಯ ತಹಶೀಲ್ದಾರರ ಮುಖೇನ ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನ ಕಳಿಸ್ಕೊಡ್ತಾ ಇದ್ದೇವೆ. ಸರ್, ಗೌರವಯುತವಾಗಿ ಇದು ಕೇಂದ್ರ ಸರ್ಕಾರಕ್ಕೆ ತಲುಪಬೇಕು ಹಾಗೂ ನಮಗೆ ಇದು ಹಿಂಬರಹ ಸಹ ತಲುಪಬೇಕು. ಸ್ವಲ್ಪ ಮುಂದಕ್ಕೆ ಹೋಗೋಣ.
ನಾನು ಸಹ ಇದನ್ನೆಲ್ಲ ನೋಡಿದ್ದೀನಿ. ತುಂಬಾ ಖಂಡನೀಯ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಮುಸಲ್ಮಾನ ಯಾವುದಿಲ್ಲ ನಮ್ಮಲ್ಲಿ, ನಾವೆಲ್ಲ ಒಂದಾಗೆ ಬಾಳ್ತಿದ್ದೀವಿ. ಆದ್ರೆ ಅವರು ಎಲ್ಲಿಂದನೋ ಬಂದು ನಮ್ಮ ಒಂದು ದೇಶದ ಶಾಂತಿಗೆ ಧಕ್ಕೆ ತರಂತ ಕೆಲಸ ಮಾಡಿದ್ರು. ಖಂಡನೀಯ ಆಗಿರುತ್ತೆ. ಇದು ನಮ್ಮ ಮನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಗೃಹ ಮಂತ್ರಿ ಕಳಿಸ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇದು ಒಂದು ಕಾಪಿನ ಬಂದು ತಗೊಳ್ಳಿ.
ಬೋಲ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.